ಹಾಯ್ ಎಲ್ಲ ಕರ್ನಾಟಕದ ಸ್ಪರ್ಧಾ ವಿದ್ಯಾರ್ಥಿಗಳಿಗೆ ಬೆಳಗಿನ ಶುಭೋದಯ. spardha winners YouTube ಚಾನಲ್ಗೆ ತಮಗೆಲ್ಲ ಹೃದಯಪೂರ್ವಕವಾದಂಥ ಸ್ವಾಗತ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಆ, ಕಳೆದ ಮೂರ್ನಾಲ್ಕು ದಿನಗಳಿಂದ ಯಾವುದೇ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡೋಕ್ಕಾಗಿಲ್ಲ because of health condition. So ಇಂದಿನ ಒಂದು ವಿಷಯ ಏನು ಚರ್ಚೆ ಮಾಡೋದಪ್ಪ ಅಂತಂದ್ರೆ, ನೀವು ಈಗ ಅಪ್ಕಮಿಂಗ್ ಆರ್ ಆರ್ ಬಿಯಲ್ಲಿ ಟೀಚರ್ ಪೋಸ್ಟ್ ಅಂತ ಐಸೋಲೇಟೆಡ್ ಕ್ಯಾಟಗರಿ ಅಂತ ಕಾಲ್ಫಾರ್ ಮಾಡಿದ್ದಾರೆ. ಸಾವಿರದ ಮೂವತ್ತಾರು ಪೋಸ್ಟ್ ಇದೆ. ಆ ಎಲ್ಲ ಡಿ ಎಡ್ ಬಿ ಎಡ್ ಯಾರ್ಯಾರು ಮುಗಿದಿರ್ತಲ್ಲ ಎಲ್ಲರೂ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಎಲಿಜಿಬಲ್ ಇದ್ರಿ. ಇದು ಒಂದು ಪಾಯಿಂಟ್. ಓಕೆ, ಎಲ್ಲರೂ ಅಪ್ಲಿಕೇಶನನ್ನು ಹಾಕ್ರಿ. ಸೊ ನೆಕ್ಸ್ಟ್ ಇದೇ ತಿಂಗಳು ಜನವರಿ ಇಪ್ಪತ್ತ್ಮೂರರಿಂದ ಹೇಳಿ ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು ಸಮಥಿಂಗ್ ಪೋಸ್ಟ್ಗಳನ್ನು R R B level one post D ಗ್ರೂಪ್ಗೆ ಕರಿತಾ ಇದ್ದಾರೆ. ಸೊ ನೀವು ಈ ಎಕ್ಸಾಮನ್ನು ಪಾಸ್ ಆಗಲು ಏನು ಮಾಡಬೇಕು? ಸಿಂಪಲ್, ಭಾಳ ಈಸಿ ಇದೆ, ನಾನು ಜಾಸ್ತಿ ಹೇಳೋಕ್ಕೋಗಲ್ಲ. ನೋಡಿ, ಯಾರ್ಯಾರು ಕೇಂದ್ರ ಸರ್ಕಾರದ ಹುದ್ದೆವರೆಗೆ ಇಲ್ಲಿ ತನಕ ಏನಪ್ಪ ಅಂತಂದ್ರೆ ಓದಿಕೊಂಡು ಬಂದಿದ್ದೀರ, ಅವರು ಜಸ್ಟ್ ಏನು ಫಾಲೋಅಪ್ ಮಾಡಬೇಕು? ಒಂದು ಜಿ ಕೆ ಸ್ಟ್ಯಾಂಡ್ ಮಾಡ್ಕೋಬೇಕು. ಆಮೇಲೆ ಇನ್ನೊಂದು ಸೈನ್ಸ್ ಏಯ್ತ್ ನೈನ್ತ್ ಟೆಂತ್ ಅಂದ್ರೆ ಸ್ಟೇಟ್ ಗೌರ್ಮೆಂಟ್ ಅಲ್ಲ, C B S C N C R T ಅಂತ ಕರಿತೀವಲ್ಲ, C B S C eighth ninth tenth ಪುಸ್ತಕ ಮತ್ತು N C R T eighth ninth tenth ಪುಸ್ತಕದ ವಿಜ್ಞಾನ ಅಂತ ಕರಿತೀವಿ. ಈ ವಿಜ್ಞಾನದ ಪುಸ್ತಕವನ್ನು ಓದಬೇಕು. ಎಂಟು ಒಂಬತ್ತು ಹತ್ತು ಕ್ಲಿಯರಾಗಿ ಹೇಳ್ಬಿಟ್ಟಿದ್ದೆ ನಾವು, ಏಯ್ಟ್ ನೈನ್ತ್ ಟೆಂತ್ ಲೆವೆಲ್, ಹೌದಾ? ಸಿ ಬಿ ಎಸ್ ಸಿ ಪುಸ್ತಕವನ್ನು ಓದ್ರಿ, ಎನ್ ಸಿ ಹೌದಾ ಇ ಆರ್ ಟಿ ಅಥವಾ ಎನ್ ಸಿ ಆರ್ ಟಿ ಅಂತ ಕರಿತೀವಿ. ಈ ಪುಸ್ತಕಗಳನ್ನು ನೀಟಾಗಿ ಓದ್ಕೋರಿ. ಯಾಕಂದ್ರೆ ನೋಡಿ, ವಿಜ್ಞಾನ ಟ್ವೆಂಟಿ ಫೈವ್ ಮಾರ್ಕ್ಸ್ ಕ್ವಶನ್ ಇರುತ್ತೆ. ಆಮೇಲೆ ಜಿ ಕೆ ಎಷ್ಟಿರುತ್ತಪ್ಪ ಅಂತಂದ್ರೆ ಜಿ ಕೆ ಟ್ವೆಂಟಿ ಮಾರ್ಕ್ಸ್ ಇರುತ್ತೆ, ಎರಡೂ ಕೂಡಿ ನಲವತ್ತೈದು ಮಾರ್ಕ್ಸ್ ಇರುತ್ತೆ. ಆಮೇಲೆ ಮ್ಯಾಥ್ಸ ರೀಸನಿಂಗ ಮೆಂಟಲ್ ಎಬಿಲಿಟಿ ಕೂಡ ಎಷ್ಟು ಮಾರ್ಕ್ಸ್ ಇರುತ್ತೆ ರೀ? ಐವತ್ತೈದು ಮಾರ್ಕ್ಸ್ ಇರುತ್ತೆ. ಅರ್ಥ ಆಯ್ತಾ ಹೇಳೋದು? ಭಾಳ ಈಜಿ, ಸಾರಿ, ಭಾಳ ಈಜಿ ಪಾಸ್ ಆಗ್ತಕ್ಕಂಥದ್ದು. ರೈಲ್ವೆ ಡಿ ಗ್ರೂಪ್ ಮೂವತ್ತೆರಡು ಸಾವಿರ ಹುದ್ದೆಗಳು ಇನ್ನೂ ಹೆಚ್ಚಿಗೆ ಮಾಡ್ತಾನೆ, ಬರ್ತೈತಿ ಇನ್ನು ಕೆಲವೇ ದಿನಗಳಲ್ಲಿ ನಿಶ್ಚಿತ ಮಾತಾಡಿ. ಸೊ ನಲವತ್ತೈದು, ಇಲ್ಲೊಂದು ಮೂವತ್ತು ತೆಗಿಬೇಕು. ನೀವು ಸೇಫ್ ಝೋನ್ ಇರಬೇಕಾದ್ರೆ ಇಲ್ಲಿ ಮಿನಿಮಮ್ ಏನಿಲ್ಲಪ್ಪ ಅಂತಂದ್ರೆ ಇಲ್ಲೊಂದು ನಲವತ್ತು ಮಾರ್ಕ್ಸ್ ತೆಗಿಬೇಕು. ಎರಡೂ ಕೂಡಿ ಎಪ್ಪತ್ತು ಮಾರ್ಕ್ಸ್ ಆಯಿತು. ನಾರ್ಮಲೈಸೇಷನ್ ಹತ್ತೇ ಮಾರ್ಕ್ಸ್ ಕೊಟ್ಟರು ಎಂಬತ್ತು, ಹೌದಾ? ನಾರ್ಮಲೈಸೇಷನ್ ಮಾಡಿ ಹತ್ತೇ ಮಾರ್ಕ್ಸ್ ಕೊಟ್ಟರೆ ಎಷ್ಟಪ್ಪ ಅಂದ್ರೆ ಎಂಬತ್ತು ಮಾರ್ಕ್ಸ್ ಆಯಿತು. ನೀವೇನಪ್ಪ ಅಂತಂದ್ರೆ ಟಾಪಲ್ಲಿ ಬರ್ತೀರಿ, ಯಾವುದೇ ಟೆನ್ಷನ್ ಇಲ್ಲ, ಹೌದಾ? ಭಾಳ ಈಜಿ. ನಾಲ್ಕು ಸಬ್ಜೆಕ್ಟ್ ಇರ್ತಾವೆ, ಮ್ಯಾಥ್ಸ, ಮೆಂಟಲ್ ಮತ್ತು ರೀಸನಿಂಗ, ಜಿ ಕೆ ಮತ್ತು ಸ್ಟ್ಯಾಟಿಕ್ ಸೈನ್ಸ್, ಹೌದಾ? ಈ ಇಷ್ಟು ವಿಷಯಗಳನ್ನು ನೋಡಿ, ನಾನು ಹೇಳ್ತಾ ಇರೋದು ಎಂಬತ್ತು, ಬಟ್ ಲಾಸ್ಟ್ ಟೈಮ್ ಕಟಾಫ್ ಎಷ್ಟು ನಿಂತದ್ರಿ? ಅರವತ್ತ ಎರಡು ಲಾಸ್ಟ್ ಟೈಮ್ ಇರ್ತಕ್ಕಂಥ ಕಟಾಫ್ ಕರ್ನಾಟಕದ ಹೇಳ್ತಾ ಇರೋದು ನಾನು, ಹೌದಾ?
ಲಾಸ್ಟ್ ಟೈಮ್ ಅರವತ್ತೆರಡು ಕರ್ನಾಟಕದ ಕಟಪ್ಪ, ಆಮೇಲೆ ಎಸ್ ಸಿ ಎಸ್ ಟಿ ನಲವತ್ತೆಂಟು ಐವತ್ತು, ಆಮೇಲೆ ಎಕನಾಮಿಕ್ ವೀಕರ್ ಸೆಕ್ಷನ್ ಐವತ್ತೆರಡು, ಹೀಗೆಲ್ಲ ನಿಂತೈತಿ. ದಯವಿಟ್ಟು ಏನಪ್ಪ ಅಂತಂದ್ರೆ ಎಲ್ಲರೂ ಯಾರ್ಯಾರಿದ್ರಿ ದಯವಿಟ್ಟು ಎಕನಾಮಿಕಲಿ ವೀಕರ್ ಸೆಕ್ಷನ್ ಏನೈತಲ್ರಿ ಈ ಒಂದು ಸರ್ಟಿಫಿಕೇಟನ್ನು ರೆಡಿ ಮಾಡ್ಕೊರಿ, ಹೌದಾ? ನಿಮ್ಮ ಹುಬ್ಳಿ ಮಟ್ಟದಲ್ಲಿ ಹೋಗಿ ಇದ್ರ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡು ಎಕನಾಮಿಕ್ ವೀಕರ್ ಸೆಕ್ಷನ್ ಸರ್ಟಿಫಿಕೇಟ್ ಕಡ್ಡಾಯವಾಗಿ ಎಲ್ಲರೂ ತೆಗೆದುಕೊಂಡ್ರೆ ನಿಮಗೆ ಮಿನಿಮಮ್ ಜನರಲ್ ಕ್ಯಾಟಗರಿದವ್ರಿಗಿಂತ ಎಕನಾಮಿಕ್ ವೀಕರ್ ಸೆಕ್ಷನ್ದವ್ರಿಗೆ ಹತ್ತರಿಂದ ಎಂಟರಿಂದ ಹತ್ತು ಪರ್ಸೆಂಟೇಜ್ ಏನಪ್ಪ ಅಂತಂದ್ರೆ ಕಟಪ್ ಕಡಿಮೆ ಇರ್ತದೆ, ಹೌದಾ? ನೀವು ಗಮನಿಸಬೇಕು. ಅದಕ್ಕೆ ಎಕನಾಮಿಕ್ ವೀಕರ್ ಸೆಕ್ಷನ್ ಫಾರ್ಮನ್ನು ಎಲ್ಲರೂ ಏನಪ್ಪ ಅಂದ್ರೆ ರೆಡಿ ಮಾಡ್ಕೋಬೇಕು ಕಡ್ಡಾಯವಾಗಿ, ಹೌದಾ? ನಿಮ್ಮ ಹೋಬಳಿ ಮಟ್ಟದಲ್ಲಿ ಉಪ ತಹಸೀಲ್ದಾರ್ ಇರ್ತಾರೆ, ಆ ತಹಸೀಲ್ದಾರ್ನಿಂದ ಮಾಹಿತಿಯನ್ನು ಪಡೆದುಕೊಂಡು ಕಂಪ್ಲೀಟಾಗಿ ಏನೇನು ಅದಕ್ಕೆ ಸರ್ಟಿಫಿಕೇಟ್ ಬೇಕು ಎಲ್ಲ ಹಚ್ಕೋರಿ, ಹೌದಾ? ನಾನು ಹೇಳ್ತಾ ಇರೋದು ನೀವು ಎಂಬತ್ತು ಆದರೆ ಸೇಫ್ ಝೋನ್. ಎಂಬತ್ತಾಗುತ್ತಾ ಸರ್? ಎಂಬತ್ತಾಗಲಿ ಪರವಾಗಿಲ್ಲ, ನಿಮಗೆ ಅರವತ್ತು ಮಾರ್ಕ್ಸ್ ಬರಲಿ, ಎಕ್ಯುರೇಟ್ ಅರವತ್ತು ಮಾರ್ಕ್ಸ್ ಬಂದು ಆಮೇಲೆ ನಾರ್ಮಲೈಸೇಷನ್ ಒಂದು ಹತ್ತು ಮಾರ್ಕ್ಸ್ ಬಂದರೆ ಎಪ್ಪತ್ತು ಮಾರ್ಕ್ಸ್ ಆಯಿತು. ಎಪ್ಪತ್ತು ಮಾರ್ಕ್ಸಿಗೆ ನಿಮ್ದು ಏನಪ್ಪ ಅಂದ್ರೆ ಆಗುತ್ತೆ. But safe zones safe zone ಏನಿರ್ತಲ್ಲ ಎಂಬತ್ತು ಮಾರ್ಕ್ಸ್ ಸೇಫ್ ಝೋನ್ ಇರಲಿ, ಹೌದಾ? ರೀಸನಿಂಗ್ ಮೂವತ್ತು ಮಾರ್ಕ್ಸ್ ಇದೆ, ಮ್ಯಾಥ್ಸ್ ಇಪ್ಪತ್ತೈದು ಇದೆ, ಜಿ ಕೆ ಇಪ್ಪತ್ತಿದೆ, ಸೈನ್ಸ್ ಇಪ್ಪತ್ತೈದು ಮಾರ್ಕ್ಸ್ ಇದೆ. ರೀಸನಿಂಗ್ ಅಂತೂ ಎಲ್ಲರೂ ಬಿಡಿಸ್ತೀರಿ, ಇನ್ನು ಮ್ಯಾಥ್ಸ್ ಒಂದು ಸ್ವಲ್ಪ ಪ್ರಾಬ್ಲಮ್ಮ, ಸೈನ್ಸ್ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಹೌದಾ? ಇದಕ್ಕೆಲ್ಲ ನಾನು ಇನ್ನು ಇಪ್ಪತ್ತ್ಮೂರು ಅಪ್ಲಿಕೇಶನ್ ಆದ ಸ್ಟಾರ್ಟ್ ಆದ ನಂತರ ಏನಪ್ಪ ಅಂತಂದ್ರೆ ಕ್ಲಾಸನ್ನು ಲೈವ್ ಕ್ಲಾಸಲ್ಲಿ ಸೈನ್ಸ್ ಮತ್ತು ಮ್ಯಾಥ್ಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಅದರ ಜೊತೆಗೆ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದ್ರೆ ಸ್ಪರ್ಧಾಗುರು ಕರಿಯರ್ ಅಕಾಡೆಮಿ ವಿಜಯಪುರ್ ನನ್ನ ಒಂದು ನೇತೃತ್ವದಲ್ಲಿ ಏನಪ್ಪ ಅಂತಂದ್ರೆ ಈ ಆರ್ ಆರ್ ಬಿ ಡಿ ಗ್ರೂಪ್ಗೆ <clears throat> ಇದೇ ತಿಂಗಳು ಇಪ್ಪತ್ತನೇ ತಾರೀಕಿಗೆ ತರಗತಿ ಪ್ರಾರಂಭ ಆಗ್ತಾಯಿದೆ. ಆಫ್ಲೈನ್ ತರಗತಿ <clears throat> ಅತ್ಯಂತ ಕಡಿಮೆ ಫೀಸ್ ಒಳಗಡೆ, ಕರ್ನಾಟಕದಲ್ಲಿ ಯಾರು ಕೂಡ ಏನಪ್ಪ ಅಂದರೆ ಇಷ್ಟು ಕಡಿಮೆ ಫೀಸ್ ಒಳಗಡೆ ಎಪ್ಪತ್ತು ಸು ಕಂಪ್ಲೀಟ್ ಸಿಲೆಬಸ್ಸನ್ನು ಮುಗಿಸ್ಕೊಡೋದಿಲ್ಲ. ನಾನು ಓನ್ಲಿ ಏನಪ್ಪ ಅಂದ್ರೆ ವಿದ್ಯಾರ್ಥಿಗಳಿಗೋಸ್ಕರ, ಹೌದಾ, ನಾಲ್ಕು ಸಾವಿರ ಫೀಸಲ್ಲಿ ಈ ಒಂದು ನಿಮಗೆ ಆರ್ ಆರ್ ಬಿ ಡಿ ಗ್ರೂಪನ್ನು ಎಪ್ಪತ್ತು ದಿನಗಳ ಕಾಲ ತರಬೇತಿ ಇರುತ್ತೆ. ಮ್ಯಾಥ್ಸ, ಮೆಂಟಲ್ ಆಮೇಲೆ <clears throat> next ಏನಪ್ಪ ಅಂದ್ರೆ static G K static G K ಒತ್ತು ಕೊಡ್ತೀವಿ. ಸ್ಟ್ಯಾಟಿಕ್ ಜಿ ಕೆ ಅಂತ ಹದಿನೈದು ಮಾರ್ಕ್ಸ್ ಬರುತ್ತೆ. ವಿಷಯವಾರು ಜಾಸ್ತಿ ಮಾರ್ಕ್ಸ್ ಬರೋದಿಲ್ಲ. ವಿಷಯವಾರ ಏನಪ್ಪ ಅಂದ್ರೆ ಒಂದು ಐದು ಮಾರ್ಕ್ಸ್ ಬಂದರೆ ಸ್ಟ್ಯಾಟಿಕ್ ಜಿ ಕೆ ಇರುತ್ತಲ್ಲ ರೀ, ಆ ಸ್ಪೆಷಲ್ ಸ್ಟ್ಯಾಟಿಕ್ ಜಿ ಕೆ ಹದಿನೈದು ಮಾರ್ಕ್ಸ್ ಬರುತ್ತೆ. ಆಮೇಲೆ ಉಳಿದಂಥ ಜಿ ಕೆ ಎಲ್ಲ ಪಿ ಡಿ ಎಫ್ ನೋಟ್ಸ್ ಇರುತ್ತೆ. ಅದ್ಭುತವಾಗಿ ಬೇಕಾದಾಗ ಏನಪ್ಪ ಅಂದ್ರೆ ಮ್ಯಾಥ್ಸ್ ನೋಟ್ಸ್ ಕೂಡ ಏನಪ್ಪ ಅಂತಂದ್ರೆ ಆ ತರಗತಿಗೆ ಬಂದಂಥ ವಿದ್ಯಾರ್ಥಿಗಳಿಗೆ ಕೊನೆಯದಾಗಿ ಜೆರಾಕ್ಸ್ ಕೂಡ ಅದನ್ನು ಕೂಡ ಕೊಡಲಾಗುತ್ತೆ. ಸೊ ನೀವು ಯಾರಾದರೂ <clears throat> ಇದೇ ತಿಂಗಳು ಇಪ್ಪತ್ತನೇ ತಾರೀಕಿಗೆ ಆಲ್ ಆಯಿತು, ಹದಿನೈದು ತಾರೀಕು ಡಿಗ್ರಿ ಎಕ್ಸಾಮ್ ಎಲ್ಲ ಕಂಪ್ಲೀಟ್ ಆಗ್ತಾವೆ, ಅದ ಮಹಿಳಾ ಯೂನಿವರ್ಸಿಟಿ ಎಕ್ಸಾಮ್ ಅದಾವು, ಅವು ಕಂಪ್ಲೀಟ್ ಆಗ್ತಾವೆ. ನೆಕ್ಸ್ಟ್ ಏನಪ್ಪ ಅಂದ್ರೆ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಎಕ್ಸಾಮ್ ಕಂಪ್ಲೀಟ್ ಆಗ್ತಾವೆ. ಕಂಪ್ಲೀಟ್ ಆದ ಕೂಡಲೇ ಏನ ಇಪ್ಪತ್ತನೇ ತಾರೀಕಿಗೆ ತರಗತಿಯನ್ನು ಆರಂಭ ಮಾಡ್ತೀವಿ. ಮೊದಲು ಬಂದ ಇಪ್ಪತ್ತೈದು ವಿದ್ಯಾರ್ಥಿಗಳಿಗೆ ಮಾತ್ರ ಈ ನಾಲ್ಕು ಸಾವಿರ ಫೀಸ್ ಇರುತ್ತೆ ರೀ. ಆಮೇಲೆ ಯಾರಾದರೂ ಅಡ್ಮಿಷನ್ ತೆಗೆದುಕೊಳ್ತೀರಂದ್ರೆ ಆರು ಸಾವಿರ ಫೀಸ್ ಇರುತ್ತೆ. ಆರು ಸಾವಿರ ಇರ್ಬೋದು, ಹತ್ತು ಸಾವಿರ ಆದರೂ ಇರ್ಬೋದು. ಸೊ ಓಪನ್ ಆಗಿ ಹೇಳ್ತಾ ಇದ್ದೀನಿ. ಮತ್ತು ಎಲ್ಲ ಸಂಸ್ಥೆನೇ ಕೊಡ್ತೈತೆ ನಿಮ್ಗೆ ನೋಟ್ಬುಕ್ಕ, ಜಿ ಕೆ ಬುಕ್ಕ. ಮೊನ್ನೆ ಕೂಡ last time S S G D ಮುಗಿಸಿದಂಥ ವಿದ್ಯಾರ್ಥಿಗಳಿಗೆ ನಾವು ನಮ್ಮ ಸಂಸ್ಥೆಯಿಂದ ಜಿ ಕೆ ಬುಕ್ಕ ಮತ್ತೇನಪ್ಪ ಅಂತಂದ್ರೆ ಹಿಂದಿ ಗ್ರಾಮರ್ ಬುಕ್ಕನ್ನು ಕೊಟ್ಟಿದ್ದೀವಿ. ನಾನು ಗ್ರೂಪಲ್ಲಿ ಕೂಡ ಹಾಕಿದ್ದೆ, ನೀವು ಯಾರಾದರೂ ನೋಡಿರ್ಬೋದು. ಸೊ ಮಾತಂದ್ರೆ ಮಾತು, ಯಾವತ್ತೂ ಸುಳ್ಳು ಮಾತಾಡೋದಿಲ್ಲ. ನಿಮ್ಗೆ ಕಂಪ್ಲೀಟಾಗಿ ನಿಮ್ಗೆ ಜಿ ಕೆ ಬುಕ್ ಕೊಡ್ತೀವಿ ಕೊನೆಯದಾಗಿ. ಮತ್ತು ಎರಡು ಮ ಬರೀಲಿಕ್ಕೆ ಮ್ಯಾಥ್ಸ್ ಮೆಂಟಲಿಟಿ ದಿಢೀರ್ಸೆ ಪೇಜಿಂದ ಏನಪ್ಪ ಅಂತಂದ್ರೆ ಸ್ಪೈರಲ್ ಬೈಂಡಿಂಗ್ ನೋಟ್ಬುಕ್ ಕೂಡ ನಮ್ಮ ಸಂಸ್ಥೆಯಿಂದ ಕೊಡಲಾಗುತ್ತೆ. ಸೊ ಬರ್ರಿ, ಈ ಒಂದು ಸದುಪಯೋಗ. ಕೇವಲ ಇಪ್ಪತ್ತೈದು ಜನ ಮಾತ್ರ, ಜಾಸ್ತಿ ಹಾಕೋದೇ ಇಲ್ಲ. ಇಪ್ಪತ್ತೈದಕ್ಕಿಂತ ಒಳಗಾದ್ರೂ ಪರವಾಗಿಲ್ಲ, ಯಾಕಂದರೆ ಎಲ್ಲರಿಗೂ ಬೇಸಿಕ್ಕಿಂದ ಕಲಿಸ್ಬೇಕಾಗತ್ತೆ. ಒಂದು ಸ್ವಲ್ಪ ಟಫ್ ಇರುತ್ತೆ ಎಕ್ಸಾಮ, ಸೊ ಮ್ಯಾಥ್ಸ್ ಟಫ್ ಇರುತ್ತೆ. ಸೊ ಹಾಗಾಗಿ ಎಲ್ಲರ ಕಡೆ ಗಮನ ಕೊಡಬೇಕಾಗ್ತೈತಿ. ಈ ಒಂದು ಸಮಯವನ್ನು ಇದು ಸದುಪಯೋಗ ಪಡಿಸ್ಬೇಕು. ಯಾಕಂದ್ರೆ ಡಿಗ್ರಿ ಎಕ್ಸಾಮ್ ಮುಗಿತಾವ, ಖಾಲಿ ಇರ್ತೀರಿ ನೀವೆಲ್ಲರೂ ಕೂಡ. ಏನಪ್ಪ ಅಂದ್ರೆ ಖಾಲಿ ಇರ್ತೀರಿ. ಈಗ ಸದ್ಯದಲ್ಲಿ ಸ್ಟೇಟ್ ಗೌರ್ಮೆಂಟಲ್ಲಿ <clears throat> ಯಾವುದೂ ನೋಟಿಫಿಕೇಷನ್ ಇಲ್ಲ. ಸೊ ದಯವಿಟ್ಟು ಡಿ ಗ್ರೂಪನ್ನು ಯೂಸ್ ಮಾಡ್ಕೊರಿ. ನಾಲ್ಕು ಸಬ್ಜೆಕ್ಟ್ ಇರ್ತಾವೆ, ಜಾಸ್ತಿ ಏನಿಲ್ಲ, ಹೌದಾ? ಮತ್ತು ನಮ್ಮ ಕರ್ನಾಟಕದ ಪೋಸ್ಟ್ಗಳನ್ನು ಆರ್ ಆರ್ ಬಿ ಒಳಗಡೆ ಆಗಿರ್ಬೋದು, ಎಸ್ ಎಸ್ ಸಿ ಒಳಗಡೆ ಆಗಿರ್ಬೋದು, ಜಾಸ್ತಿ ಯಾರು ಉತ್ತರ ಭಾರತದವ್ರು ಪಡ್ಕೊಳ್ತಾರೆ. ಯಾಕಂದ್ರೆ ನಾವು ಕರ್ನಾಟಕದವ್ರು ಜಾಸ್ತಿ ಕಾಂಪಿಟೇಷನ್ ಮಾಡೋದಿಲ್ಲ ಅದಕ್ಕೆ. ಸೊ ಹಾಗಾಗಿ ಏನು ಮಾಡ್ತಾರೆ, ನಮ್ಮ ಕರ್ನಾಟಕದ ಪಾಲಿಗೆ ಬಂದಂಥ ಪೋಸ್ಟ್ಗಳನ್ನು ಕರ್ನಾಟಕ ವಿದ್ಯಾರ್ಥಿಗಳು ದಯವಿಟ್ಟು ಪಡೆದುಕೊಳ್ಬೇಕು. ಭಾಳ ಸವಲತ್ತಿದೆ ರೀ ಸೆಂಟ್ರಲ್ ಗೌರ್ಮೆಂಟ್ ಒಳಗಡೆ. ಎರಡರಿಂದ ಮೂರು ವರ್ಷದಲ್ಲಿ ಪ್ರಮೋಷನ್ ಆಗ್ತದೆ, ನಾಲ್ಕರಿಂದ ಐದು ವರ್ಷದಲ್ಲಿ ಒಳ್ಳೆ ಪೋಸ್ಟ್ಗಳು ಸಿಗ್ತಾವೆ. ಸೊ ಈ ಒಂದು ಅವಕಾಶ ಇದೆ. ಮತ್ತು ಆನ್ಲೈನ್ ಟೆಸ್ಟ್ ಇರ್ತಾವೆ, ಚಾಪ್ಟರ್ ವೈಸ್ ಟೆಸ್ಟ್ ಕೂಡ ಇರ್ತದೆ. ಆನ್ಲೈನ್ ಟೆಸ್ಟಿಗೆ ಯಾರಾದರೂ ಜಾಯ್ನ್ ಆಗ್ಬೇಕಪ್ಪ ಅಂತಂದ್ರೆ eight nine seven one zero two eight one eight nine ಈ ಒಂದು ನಂಬರ್ ಕಾಂಟ್ಯಾಕ್ಟ್ ಒಂದು ಮೆಸೇಜ್ ಹಾಕ್ರಿ, ಸರ್ ನಾನು ಆನ್ಲೈನ್ ಟೆಸ್ಟ್ ಬರೀಬೇಕಂತ. ನಿಮ್ಗೆ ಆನ್ಲೈನ್ ಟೆಸ್ಟಿಗೆ ಏನಪ್ಪ ಅಂದ್ರೆ ಜಾಯ್ನ್ ಮಾಡ್ತದೆ. ಸೊ ಎಲ್ಲರಿಗೂ ಒಳ್ಳೇದಾಗಲಿ. R R B D group, R R B N T P C, R P F ಎಲ್ಲ ಎಕ್ಸಾಮ್ಗಳಿಗೂ ಇದೇ ತಿಂಗಳ ಇಪ್ಪತ್ತನೇ ತಾರೀಕಿಗೆ ಮತ್ತೆ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ, ಹೌದಾ? ಕಂಪ್ಲೀಟಾಗಿ ಯಾವುದೇ ಮೋಸ ಇಲ್ಲ. ನಿಮ್ಮ ಸಬ್ಜೆಕ್ಟ್ ತಿಳಿಲಿಲ್ಲ ಅಂದ್ರೆ ನಿಮ್ಮ ದುಡ್ಡನ್ನು ವಾಪಸ್ ಕೊಡ್ತೀನಿ ನಾನು. ಪದೇ ಪದೇ ಹೇಳ್ತೀನಿ, ನಿಮ್ಮ ದುಡ್ಡನ್ನು ವಾಪಸ್ ಕೊಡ್ತೀನಿ. ನೀವೆಲ್ಲಾದರೂ ಏನಪ್ಪ ಅಂದ್ರೆ ಹೋಗಿ ಕಲಿಬೋದು. ಇಷ್ಟೇ ಹೇಳ್ತಾ ಇಂದಿನ ಒಂದು ಮಾಹಿತಿಯನ್ನು ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.